ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತಿನ ಈ ವಿಡಿಯೋ ಬಂದು ನನ್ನ daily skin care routine product review. So ನಾನಿಲ್ಲಿ ಯಾವೆಲ್ಲ ಪ್ರಾಡಕ್ಟ್ಸ್ನ ಡೈಲಿ ನನ್ನ ಸ್ಕಿನ್ ಕೇರಲ್ಲಿ ಯೂಸ್ ಮಾಡ್ತೀನಿ ಅಂತ ನಾನು ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ಮತ್ತೆ ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇಲ್ಲಿ ನಾನು ಎಲ್ಲನೂ ಆನ್ಲೈನ್ ಪರ್ಚೇಸ್ ಮಾಡಿದ್ದೀನಿ, ಅದನ್ನೆಲ್ಲ ಅನ್ಬಾಕ್ಸ್ ಮಾಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬಂದು ಇಲ್ಲಿ ನಾನು ತೊಗೊಂಡಿದ್ದೀನಿ ಡಾಟ್ ಆ್ಯಂಡ್ ಕೀ ಅವರ vitamin C plus E super red gel face wash. So ನೋಡ್ತಿರ್ಬೋದು, ಇದು ನನ್ನ ಫಸ್ಟ್ ಪರ್ಚೇಸಿಂಗ್. ನನಗೆ ಗೊತ್ತಿಲ್ಲ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಇದರ ರಿವ್ಯೂಸ್ ಎಲ್ಲ ಚೆನ್ನಾಗೇ ಇತ್ತು. ಸೊ ಹಾಗಾಗಿ ಇದನ್ನು ನಾನು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ದೀನಿ. ನಾನು ಪ್ರತಿ ಸಾರಿನೂ ಬೇರೆ ಬೇರೆ ಫೇಸ್ ವಾಶನ್ನು ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಟ್ರೈ ಏನೋ ಮಾಡ್ತೀನಿ, ಅದರಿಂದ ನನ್ನ ಸ್ಕಿನ್ ಡ್ಯಾಮೇಜು ಆಗಿಬಿಡುತ್ತೆ. ಹಾಗಾಗಿ ನಾನೀಗ ಆಲ್ರೆಡಿ ತುಂಬಾ ಫೇಸ್ ವಾಶನ್ನು ಯೂಸ್ ಮಾಡಿದ್ದೀನಿ. ಸೊ ನೋಡೋಣ ಇದು ಹೇಗಿರುತ್ತೆ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬಂದು ಫೇಸ್ ವಾಶ್ ಆದ ನಂತರ ಟೋನರ್. ಸೊ ಟೋನರ್ಗೆ ನಾನಿಲ್ಲಿ ತೊಗೊಂಡಿದ್ದೀನಿ ದಿವ್ಯಾ ಅವರ ಗುಲಾಬ್ ಜೆಲ್. ಸೊ ನಾನು ಮುಂಚೆ ತಗೊಳ್ತಾ ಇದ್ದೆ ಡಾಬರ್ ಗುಲಾಬ್ ಜೆಲ್, ಈಗ ತೊಗೊಂಡಿದ್ದೀನಿ ದಿವ್ಯಾ ಅವರ ಗುಲಾಬ್ ಜೆಲ್. ಅದರಲ್ಲಿ ಇದರಲ್ಲಿ ಡಿಫ್ರೆನ್ಸ್ ಅಂತ ಏನೂ ಇಲ್ಲ. ಸೊ ಇದೊಂದು ಸ್ವಲ್ಪ ರೀಸ್ನೇಬಲ್ ಇದೆ ಅಂತ ಅಷ್ಟೇ, ಮತ್ತೇನೂ ಇಲ್ಲ. ನಾನು ಬೇರೆ ಯಾವ ಟೋನರ್ನು ಇವತ್ತಿನವರೆಗೂ ಯೂಸ್ ಮಾಡಿಲ್ಲ. ನಾನು ತುಂಬ ವರ್ಷದಿಂದ ಯೂಸ್ ಮಾಡಿರೋದು ಗುಲಾಬ್ ಜೆಲ್ ಮಾತ್ರ. ಸೊ ನಾನಿಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಪ್ರಾಡಕ್ಟ್ನು ತೋರಿಸ್ತಿದ್ದೀನಿ, ಹಾಗೆ ಹೊಸದಾಗಿ ನಾನು ಟ್ರೈ ಮಾಡೋವಂಥ ಪ್ರಾಡಕ್ಟ್ನು ತೋರಿಸ್ತಾ ಇದ್ದೀನಿ. ಬಟ್ ಡೈಲಿ ನಾನು ಮಾತ್ರ ಇಷ್ಟೇ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು, ಇದಕ್ಕೂ ಬಿಟ್ಟರೆ ಬೇರೆ ಏನೂ ಅಪ್ಲೈ ಮಾಡಲ್ಲ ಅಷ್ಟೇ. ಅದಕ್ಕೆ ನಾನು daily skin care routine ಅಂತ ಹೇಳಿದ್ದು. ಟೋನರ್ಗಾಗಿ ಗುಲಾಬ್ ಜೆಲ್. ನೆಕ್ಸ್ಟ್ ಬಂದು ಮಾಯ್ಶ್ಚರೈಸರ್. ಸೊ ಒಂದೊಳ್ಳೆ ಮಾಯ್ಶ್ಚರೈಸರ್ ಏನಾದರೂ ಹುಡುಕ್ತಿದ್ದೀರಾ ನೀವು ಅಂದರೆ, ನಾರ್ಮಲ್ ಟು ಡ್ರೈ ಸ್ಕಿನ್ ಅವರು ಹಾಗೆ ಸೆನ್ಸಿಟಿವ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು ಇದನ್ನು. ಅದು ಬಂದು ಸೆಟಾಫಿಲ್ ಮಾಯ್ಶ್ಚರೈಸರ್. ಇದು ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು. ಸೊ ನಾನಾಗೇ ಇದನ್ನು ಯೂಸ್ ಮಾಡ್ತಾ ಇದ್ದಿದ್ದಿಲ್ಲ, because ನನಗೆ ಸ್ಕಿನ್ ಡ್ಯಾಮೇಜ್ ಆಗಿತ್ತು. ಸೊ ನಾನು ತುಂಬ ತುಂಬ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೆ ಹೊಸ ಹೊಸದಾಗಿ. ಅದರಿಂದ ನನಗೆ ವೈಟ್ ಪ್ಯಾಚಸ್, ಹಾಗೆ ಸ್ಕಿನ್ ಪೀಲ್ ಆಗೋದು, pigmentation, dark spots, pimples, open pores, ಹಾಗೆಲ್ಲ ತುಂಬ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಬಂತು. ಹಾಗಾಗಿ ನನ್ನ ಡಾಕ್ಟ್ರ್ ಹತ್ರ ಹೋದಾಗ ನನಗೆ ಅವರು ರೆಕಮೆಂಡ್ ಮಾಡಿದ್ದು ಸೆಟಾಫಿಲ್ ಮಾಯ್ಶ್ಚರೈಸರ್.
ಇದು ಬಂದು ವಿತಿನ್ ಒನ್ ಮಂತಲ್ಲಿ ನನಗೆ ವೈಟ್ ಪ್ಯಾಚಸ್ ಕಡಿಮೆ ಮಾಡ್ತು, ಹಾಗೆ ಸ್ಕಿನ್ ಪೀಲ್ ಆಗೋದು ಕಡಿಮೆ ಮಾಡ್ತು. ಹಾಗಾಗಿ ಇದು one and only my favourite moisturiser ಅಂತ ಹೇಳ್ಬೋದು. ಇದನ್ನು ನಾನು ತ್ರೀ ಟು ಫೋರ್ ಇಯರ್ಸ್ ಆಗ್ತಾ ಬಂತು ಯೂಸ್ ಮಾಡ್ತಾ, ಹಾಗಾಗಿ ಇದು ನನ್ನ ಫೇವ್ರೆಟ್. ಇದನ್ನು ನಾನು ಯಾವಾಗಲೂ ಯೂಸ್ ಮಾಡ್ತೀನಿ, ಇದನ್ನೇ ಯೂಸ್ ಮಾಡ್ತೀನಿ, ಯಾವುದನ್ನು ನಾನು ಇವತ್ತಿನವರೆಗೂ ಚೇಂಜ್ ಮಾಡಿಲ್ಲ. ಹಾಗಾಗಿ ಇದು ಒಂದು ಮಾತ್ರ ನನ್ನ ಫೇವ್ರೆಟ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದು ಸನ್ಸ್ಕ್ರೀನ್. ಎಸ್, ಅಫ್ಕೋರ್ಸ್ ಈಗ ತುಂಬಾ ಬಿಸಿಲು, ನೀವು ಮನೇಲಿದ್ರೂ ಸನ್ಸ್ಕ್ರೀನ್ ಖಂಡಿತ ಅಪ್ಲೈ ಮಾಡಬೇಕಾಗುತ್ತೆ. ಅದು ಸಮ್ಮರ್ ಆಗಿರ್ಬೋದು, ವಿಂಟರ್ ಆಗಿರ್ಬೋದು, ರೈನಿ ಸೀಸನ್ನು ಆಗಿರ್ಬೋದು. ನಾನಿಲ್ಲಿ ಒಂದೊಳ್ಳೆ ಸನ್ಸ್ಕ್ರೀನನ್ನು ಹುಡುಕ್ತಾ ಇದ್ದೆ, ಹಾಗಾಗಿ ನನಗೆ ಸಿಕ್ಕಿದ್ದು ಗುಡ್ ವೈಬ್ಸ್ ಅವರ ಸನ್ಸ್ಕ್ರೀನ್. ಸೊ ಇದು ನನಗೆ ಸ್ಕಿನ್ ಗ್ಲೋ ಕೊಡುತ್ತೆ, ಹಾಗೆ ಮಾಯ್ಶ್ಚರೈಸ್ ಮಾಡುತ್ತೆ. ಇದರಿಂದ ನನಗೆ ಯಾವುದೇ ಸ್ಕಿನ್ ಡಾರ್ಕ್ ಆಗಿಲ್ಲ, ಹಾಗೆ ಯಾವುದೇ ವೈಟ್ ಕಾಸ್ಟು ಕೊಡಲಿಲ್ಲ. Because ನಾನು ತುಂಬಾ ಪರ್ಚೇಸ್ ಮಾಡ್ತಾಯಿದ್ದೆ ಸನ್ಸ್ಕ್ರೀನ್, ಅದರಿಂದ ನನಗೆ ಸ್ಕಿನ್ ಡಾರ್ಕ್ ಆಗೋದು, ವೈಟ್ ಕಾಸ್ಟ್ ಅದೆಲ್ಲ ಆಗ್ತಾಯಿತ್ತು. ಹಾಗಾಗಿ ನನಗೆ ಯಾವುದೂ ಸೂಟ್ ಆಗ್ತಾ ಇದ್ದಿದ್ದಿಲ್ಲ. ಬಟ್ ಇದು ಒಂದೇ ನನಗೆ ಸಿಕ್ಕಿದ್ದು, ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿನೂ ಸಿಗುತ್ತೆ. ನಾನು ತೊಗೊಂಡಿದ್ದೀನಿ S P F thirty. S P F fifty ಅದು ನನಗೆ ವೈಟ್ ಕಾಸ್ಟ್ ಕೊಡ್ತಾ ಬಂತು, ಹಾಗಾಗಿ ನನಗದು ಅಷ್ಟೊಂದು ಸೂಟ್ ಆಗಲಿಲ್ಲ. ಅದು ಆಯ್ಲಿ ಸ್ಕಿನ್ ಅವರಿಗೆ ಸೂಟ್ ಆಯಿತು, because ನನ್ನ ಹಸ್ಬೆಂಡ್ ಸ್ಕಿನ್ನು ಆಯ್ಲಿ ಸ್ಕಿನ್ ಇದೆ, ಅವರು ಅದನ್ನು ಯೂಸ್ ಮಾಡಿದರು, ಅವರಿಗದು ಓಕೆ ಅನ್ನಿಸ್ತು. ಬಟ್ ನನಗೆ ಎಸ್ ಪಿ ಎಫ್ ಥರ್ಟಿನೇ ಸೂಟ್ ಆಯಿತು, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಯಾರೆಲ್ಲ ನಾರ್ಮಲ್ ಟು ಡ್ರೈ ಸ್ಕಿನ್ ಅವರಿದ್ದೀರೋ ಈ ಐಟಮ್ಗಳನ್ನ, I mean ಈ ಪ್ರಾಡಕ್ಟ್ಸ್ನ ನೀವು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ Products ಬೇಕೋ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. So please go and check it out. Next ಬಂದು ಬಾಡಿ ಲೋಷನ್. ಮಾಮಾ ಅರ್ಥರವರ ವಿಟಮಿನ್ ಸಿ ಬಾಡಿ ಲೋಷನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಸೆಕೆಂಡ್ ಟೈಮ್ ಪರ್ಚೇಸು. ಸೊ ಇದು ತುಂಬಾ ಚೆನ್ನಾಗಿದೆ. ನಾನು ಡ್ರೈ ಸ್ಕಿನ್ ಆಗಿರೋದ್ರಿಂದ ನನ್ನ ಬಾಡಿ ಬಂದು ಡ್ರೈ ಸ್ಕಿನ್, ಸೊ ನನ್ನ ಫೇಸ್ ಬಂದು ನಾರ್ಮಲ್ ಟು ಡ್ರೈ ಸ್ಕಿನ್ ಇದೆ. ಹಾಗಾಗಿ ನನಗೆ ಸ್ವಲ್ಪ ಕ್ರೀಮಿ ಲೋಷನ್ ಬೇಕಿತ್ತು, ಹಾಗಾಗಿ ಇದು ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಅದಕ್ಕೆ ನಾನು ಇದನ್ನೇ ಪರ್ಚೇಸ್ ಮಾಡಿದ್ದೀನಿ, ನಾನು ರೆಗ್ಯುಲರ್ ಯೂಸ್ ಮಾಡೋದು. Last but not the least ಅಂತೇಳಿ ನಾನು ನೈಟ್ ಯೂಸ್ ಮಾಡ್ತೀನಿ ಬಾದಾಮ್ ಆಯಿಲ್, ರೋಗನ್ ಬಾದಾಮ್ ಆಯಿಲ್. ನಾನು ಯಾವುದೇ ನೈಟ್ ಕ್ರೀಮ್, ನೈಟ್ ಸಿರಮ್ ಅದು ಯಾವುದನ್ನು ಯೂಸ್ ಮಾಡಲ್ಲ.
ಇದು ಒಂದೇ ಯೂಸ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಕೊಡುತ್ತೆ, ಮಾಯ್ಶ್ಚರೈಸ್ ಆಗುತ್ತೆ. ಇದು ನನಗೆ ಫೀಲ್ ಆಗಿದೇನು ಇದನ್ನು ಟ್ರೈ ಮಾಡಿದ್ದಾಗಿಂದನೂ. ಸೊ ನೀವು ಇದನ್ನು ಟ್ರೈ ಮಾಡಿ ನೋಡಿ. ನ್ಯಾಚುರಲ್ ಆಗಿರೋದನ್ನು ಟ್ರೈ ಮಾಡೋದ್ರಲ್ಲಿ ಏನು ತಪ್ಪು ಅಲ್ವಾ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ಕನ್ನಡತಿಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ thanks for watching. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.